ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಬಂದ ತಕ್ಷಣವೇ ಕೈಕಾಲು ಮುಖ ತೊಳ್ಕೊಂಡು ಬಂದ ತಕ್ಷಣ ಖುಷಿ ಆಗುತ್ತಪ್ಪ ನಿಜವಾಗ್ಲೂ. ಏನು ಗೊತ್ತಾ, ಸಿಂಕಲ್ಲಿ ಪಾತ್ರೆ ಇರೋದಿಲ್ಲ, ಜೊತೆಗೆ ಅಡುಗೆ ಮನೆಯೆಲ್ಲ ಕ್ಲೀನಾಗಿ ರಾತ್ರಿಯೇ ಕಸ ಗುಡಿಸಿಟ್ಟಿರ್ತೀನಿ. ಕಸ ಗುಡಿಸಿ ಒಂದು ಕಡೆ ಸೈಡು ತಳ್ಳಿ ತಳ್ಳಿರ್ತೀನಿ. ಯಾವುದು ಎಂಜಲು ತಟ್ಟೆಗಳು ಇಲ್ಲದಿರ ಸಿಂಕ್ ಕ್ಲೀನಾಗಿ ಇದ್ಕೊಂಡ್ರೆ ನನಗೆ ಖುಷಿನೋ ಖುಷಿ. ಇನ್ನು ಅನ್ನದ ಪಾತ್ರೆ, ಸಾಂಬಾರು ಪಾತ್ರೆ, ಮುದ್ರೆ ಪಾತ್ರೆ, ಮುದ್ದೆ ಪಾತ್ರೆ ಮಾತ್ರ ತೊಳೆಯೋದಿಲ್ಲ, ಹಾಗೆ ಇಟ್ಟಿರ್ತೀನಿ. ಬೆಳಗ್ಗೆ ತೊಳ್ಕೊಂಡ್ರೆ ಆಯಿತು ಅಂತ ತೊಳೆಯೋ ಹಾಗಿಲ್ಲ ರಾತ್ರಿ ಹೊತ್ತು. ಇನ್ನು ಸಿಂಕ್ ನೋಡ್ತಾ ಇದ್ದೀರಾ, ಫುಲ್ ಎಲ್ಲ ಖಾಲಿ ಇದೆ. ಅದೊಂದು ಮಿಳ್ಳೆ ಮಾತ್ರ ಮನೆಯವರು ಬಿಸಿನೀರು ಕುಡ್ದಿದ್ರು, ಅದು ಹಾಗೆ ಇಟ್ಟಿದ್ದಾರೆ. ಇನ್ನು ಪಾತ್ರೆಗಳು ಕಾಯ್ತಾ ಇದೆ, ಅದೆಲ್ಲ ಕ್ಲೀನಾಗಿ ಜೋಡಿಸ್ಬೇಕು. ಹಾಗೆ ದೇವ್ರ ಮನೆ ಬಾಗಿಲು ಸಹ ಒಚ್ಚಿದ್ದೀನಿ. ಅಡುಗೆ ಮನೆಯೊಳಗಡೆ ದೇವ್ರ ಮನೆಯೂ ಇರೋದ್ರಿಂದ ನಮಗೆ ಒಳ್ಳೆ ಈಸಿ ಅಂತಲೇ ಹೇಳ್ಬೋದು. ಜೊತೆಗೆ ಮನೆಯವ್ರದ್ದು ಒಂದು ಟಿ ಇದ್ರದ್ದು ಊಟದ್ದು ಒಂದು ಬ್ಯಾಗ್ ಮಾತ್ರ ಇಲ್ಲೇ ಇಟ್ಟಿರ್ತೀನಿ ಯಾವಾಗ್ಲೂ. ತಕ್ಷಣವೇ ತೆಗೆದು ಹಾಕ್ಕೊಡ್ಬೋದು ಅಂತ. ಇಲ್ಲಾಂದರೆ ಮಂಚದ ಕೆಳಗಡೆ, ದಿವಾನ್ ಕೆಳ ದಿವಾನ್ ಕಾಟ್ ಕೆಳಗಡೆ ತಳ್ಳಿಬಿಟ್ಟಿರ್ತಾರೆ ಅವ್ರ ಕೈ ಕೊಟ್ಟರೆ. ತಂದ ತಕ್ಷಣ ನಾನು ಕೈ ಕೊಟ್ಬಿಡಿಯಪ್ಪ, ಇಲ್ಲಾಂದ್ರೆ ಇಲ್ಲಿ ಇಟ್ಬಿಡಿ ಅಂತ ಹೇಳಿರ್ತೀನಿ. ಆಯ್ತಲ್ವಾ? ನೋಡ್ತಾ ಇದ್ದೀರಲ್ಲ ನನ್ನ ಪುಟ್ಟ ಅಡುಗೆ ಮನೆ. ಬೆಳಗ್ಗೆ ಎದ್ದ ತಕ್ಷಣ ಯಾವತ್ತೂ ಹೀಗೆ ಇರುತ್ತೆ. ಇನ್ನು ಸಾಂಬಾರೆಲ್ಲ ಬಿಸಿ ಮಾಡೋಕ್ಕೆ ಇಡಬೇಕು, ಇನ್ನು ಅಡುಗೆ ಶುರು ಮಾಡಬೇಕು. ಇವತ್ತು ಅಡುಗೆ ಬಂದುಬಿಟ್ಟು ಬಟಾಣಿ ನೆನೆ ಹಾಕಿದ್ದೀನಲ್ವ, ಟೊಮೊಟೊ ಬಾತ್ ಮಾಡೋಣ ಅಂತ. ಜೊತೆಗೆ ಬೀನ್ಸು, ಹೆಸ್ರು ಕಾಳು, ತೊಗರಿ ಕಾ ತೊಗರಿಬೇಳೆ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಮೊನ್ನೆ ಆಲೂಗೆ ಇದನ್ನೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಸುಟ್ಟಿ ಬಸ್ಸಾರು ಮಾಡಿದೆ. ಈಗ ನಾರ್ಮಲಾಗಿ ಬಸ್ಸಾರು ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ರುಚಿ ಚೆನ್ನಾಗಿದೆ. ರಾತ್ರಿ ಎಲ್ಲ ಸ್ಟೌವನ್ನೆಲ್ಲ ಕ್ಲೀನಾಗಿ ಡೀಪ್ ಕ್ಲೀನ್ ಮಾಡಿ ಇಟ್ಟಿದ್ರೂ ಬೆಳಗ್ಗೆ ಎದ್ದು ಮತ್ತೊಂದು ಸಲ ಒರೆಸ್ಕೊಂಡು ದೇವರಿಗೆ ಶಿವನಾರಾಯಣ ಭಗವಂತ ಒಳ್ಳೇದು ಮಾಡಪ್ಪ ಅಂತ ಸ್ಟೌವನ್ನು ಮತ್ತೊಂದು ಸಲ ಒರೆಸ್ಕೊಂಡು ಹಚ್ತೀನಿ. ಇನ್ನು ಸ್ಟೌವನ್ನು ಯಾವತ್ತೂ ಖಾಲಿ ಇಡಬಾರ್ದು ಅಂತ ಹೇಳ್ತಾರೆ. ಹೌದು, ಮಹಾಲಕ್ಷ್ಮಿ ಸ್ವರೂಪ ಅಂತಲೂ ಹೇಳ್ತಾರೆ. ಹಾಗಾಗಿ ಖಾಲಿ ಇಟ್ಟಿರೋದಿಲ್ಲ. ಫಸ್ಟು ಹಾಲನ್ನು ಕಾಯೋದಕ್ಕಿಟ್ಟು ಆಮೇಲೆ ಸಾಂಬಾರನ್ನ ಚೆನ್ನಾಗಿ ಕುದಿಲಿ ಕುದಿಯೋಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಪಾತ್ರೆಗಳೆಲ್ಲ ನೋಡಿ, ಇದೆಲ್ಲ ಆದಮೇಲೆ ಪಾತ್ರೆಗಳು ಬೀಳಲೇಬೇಕಲ್ವ. ಆ ಪ ಆ ಸಾಂಬಾರು ಬೇರೆ ಪಾತ್ರೆಗೆ ಹಾಕ್ತೀನಿ, ಅನ್ನ ಸ್ವಲ್ಪ ಇದೆ ಅದನ್ನು ಬೇರೆ ಪಾತ್ರೆಗೆ ಹಾಕಿದ್ರೆ ಇನ್ನು ಪಾತ್ರೆಗಳು ರಾಶಿನೇ ಬೀಳುತ್ತೆ. ಅದನ್ನು ಸಹ ಅಲ್ಲಲ್ಲೇ ತೊಳ್ಕೊಂಡು ಇಟ್ಕೊಳ್ತೀನಿ. ರಾಶಿ ಪಾತ್ರೆ ಮಾಡ್ಕೊಂಡ್ರೆ ನನ್ನ ಕೈಲಿ ಆಗೋದಿಲ್ಲ. ಕೆಲವೊಂದು ಸಲ ರಾಶಿ ಪಾತ್ರೆ ಆಗುತ್ತೆ, ಆಗಲೂ ಅಡ್ಜಸ್ಟ್ ಮಾಡ್ಕೋಬೇಕು, ಏನೂ ಮಾಡೋಕ್ಕಾಗೋದಿಲ್ಲ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಜೊತೆಗೆ ನಿಮ್ಮ ಅಭಿಪ್ರಾಯಗಳು ಹಾಕೋದಕ್ಕೂ ಮುಂಚೆ ಕೆಲವೊಂದು ಪ್ರಾಬ್ಲಮ್ಗಳು ಕೇಳ್ತೀರಾ, ಅದಕ್ಕೆಲ್ಲದಕ್ಕೂ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. Welcome to Kempi's kitchen. ಸ್ನೇಹಿತರೆ, ಮೊನ್ನೆ ಕೇಳಿದ್ರಿ ನೀವು, ಏನಪ್ಪ ಮಾತು ಅಂದರೆ, ಅಕ್ಕ ಮಂತ್ರ ಯಾವುದು ಅಂತ. ಈ ಮಂತ್ರಕ್ಕೆ ಮಡಿ ಮೈಲಿಗೆ ಅನ್ನೋದಿಲ್ಲ.
ಇದನ್ನು ಯಾವಾಗ ಬೇಕಾದರೂ ಹೇಳ್ಕೊಬೋದು. ಎರಡು ಮಂತ್ರಗಳಿದ್ದಾವೆ. ಒಂದು ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಮತ್ತೊಂದು ಮಂತ್ರ ಓಂ ನಮೋ ಭಗವತೆ ದತ್ತಾತ್ರೇಯ ಅಂತ. ಇವೆರಡು ಮಂತ್ರವನ್ನು ಯಾವುದಾದ್ರೂ ಒಂದು ದಿನದ ಇಪ್ ನೀವು ಎಚ್ಚರಾಗಿರಬೇಕಾದ್ರೆ ಇಪ್ಪತ್ನಾಲ್ಕು ಗಂಟೆನೂ ಸಹ ನೀವು ಹೇಳ್ಕೊಬೋದು, ಮನಸ್ಸಲ್ಲೇ ಹೇಳ್ಕೊಬೋದು. ನಿಮಗೆ ಒಂದು ಪಾಸಿಟಿವ್ ಕೊಡುತ್ತೆ, ಜೊತೆಗೆ ಒಂದು ವೈಬ್ರೇಷನ್ ಸಿಗುತ್ತೆ, ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ತೀನಿ. ಇದು ನನ್ನ ಜೀವನದ ಮಂತ್ರ, ಇವತ್ತು ನನ್ನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ರಾತ್ರಿಯೇ ಸಹ ಮಾ ರಾಗಿ ಮಾಲ್ಟನ್ನು ಮಾಡಿಟ್ಟಿದೆ. ಯಾಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ಬಿಸಿ ಮಾಲ್ಟನ್ನು ಕುಡಿಯೋದಿಲ್ಲ, ತಣ್ಣಗಾಗಿರಬೇಕು. ಹಾಗೆ ಚಿಯಾ ಸೀಡ್ಸ್ನು ಸಹ ರಾತ್ರಿ ನೆನೆ ಹಾಕಿದ್ದೆ, ಅದು ಸಹ ಚೆನ್ನಾಗಿ ನೆಂದಿದೆ. ಅದನ್ನು ಮಿಕ್ಸ್ ಮಾಡಿ ಮನೆಯವ್ರಿಗೆ ಕೊಟ್ಟು ತಿಂಡಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಆಯಿತಾ. ಇನ್ನು ಬೆಳಗ್ಗೆ ಎದ್ದು ಕಷಾಯ, ಫಸ್ಟು ನಂದು ಕಷಾಯ, ಕಷಾಯ ಆದಮೇಲೆ ರಾಗಿ ಮಾಲ್ಟು, ರಾಗಿ ಮಾಲ್ಟ್ ಆದಮೇಲೆ ಒಂದು ಲೋಟ ಕಾಫಿ, ಕಾಫಿ ಆದಮೇಲೆ ತಿಂಡಿ ಬ್ರೇಕ್. ಯಾಕೆಂದರೆ ತಿಂಡಿ ತಿನ್ನೋದಿಲ್ಲ, ಡೈರೆಕ್ಟ್ ಮಧ್ಯಾಹ್ನ ಊಟ ಮಾಡ್ಕೊಳ್ತೀನಿ. ಕಾರ್ಯ ಕಾರಣ ಏನಂದರೆ ರಾಗಿ ಮಾಲ್ಟ್ ಕುಡ್ದಿರ್ತೀನಲ್ಲ, ಹೊಟ್ಟೆ ತುಂಬ್ದಂಗಿರುತ್ತೆ ಅಲ್ವಾ. ಯಾರೆಲ್ಲ ಈ ಥರ ಮಾಡ್ತೀರಾ ಖಂಡಿತ ಕಮೆಂಟ್ ಹಾಕಿ, ಆಯಿತಾ. ಇನ್ನು ಮಂತ್ರದ ಬಗ್ಗೆ ಮಾತಾಡೋದಾದರೆ ಇದಕ್ಕೆ ಮಡಿ ಮೈಲಿಗೆ ಅನ್ನೋದಿಲ್ಲ, ಯಾವಾಗ ಬೇಕಾದರೂ ಹೇಳ್ಕೊಬೋದು. ಒಂದು ಸ್ವಲ್ಪ ದಿನ ಮರ್ತೋದಂಗಾಗುತ್ತೆ, ಮತ್ತೆ ಶುರು ಮಾಡಬೇಕು, ಮತ್ತು ಮರ್ತೋದಂಗಾಗುತ್ತೆ, ಶುರು ಮಾಡ್ತಾ ಇರ್ತೀವಿ. ಏನೇ ಕೆಲಸ ಮಾಡ್ತಾಯಿರಿ, ನೀವು ಹೇಗೆ ಇರಿ, ನೀವು ಯಾವುದೇ ಪರಿಸ್ಥಿತಿನಲ್ಲಿ ಇದ್ದರೂ ಸಹ ಈ ಮಂತ್ರವನ್ನು ಒಳ ಮನಸ್ಸಿನಲ್ಲಿ ನೀವು ಹೇಳ್ಕೊತಾ ಬಂದರೆ ಅದಾಗೋ ವೈಬ್ರೇಷನ್ ನಿಮಗೆ ಖಂಡಿತ ಗೊತ್ತಾಗುತ್ತೆ. ಖಂಡಿತ ಹೇಳ್ಕೊಳ್ಳಿ, ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೀನಿ. ಹಾಗೆಯೇ ಸ್ನೇಹಿತರೆ, ಇವತ್ತು ಕೆಲವೊಂದು ಸೌಂದರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮಾತುಗಳನ್ನು ಹೇಳೋಣ ಅಂತ. ಯಾರಿಗೆ ತಾನೇ ಹೆಣ್ಣು ಅಂದ್ರೇ ಸೌಂದರ್ಯ ಅಲ್ವಾ? ಅವಳು ಹೇಗಿದ್ರೂ ಚೆಂದಾನೆ. ಅವಳು ಪುಟ್ಟ ಪಾಪು ಆಗಿದ್ದಾಗ ಒಂದು ರೀತಿ ಇದ್ದರೆ, ಒಂದು ರೀತಿ ಕನ್ಯೆ ಆಗಿದ್ದಾಗ ಒಂದು ರೀತಿ ಇರ್ತಾಳೆ, ಮೆ ಅವಳು ದೊಡ್ಡವಳಾದಾಗಲೂ ಒಂದು ರೀತಿ ಇರ್ತಾಳೆ, ಮದುವೆ ಟೈಮ್ಗೆ ಒಂದು ರೀತಿ, ಮದುವೆ ಆದಮೇಲೆ ಒಂದು ರೀತಿ, ತಾಯ್ತನ ತುಂಬಿದಾಗ ಒಂದು ರೀತಿ, ಎಷ್ಟು ತರಹ ಅವತಾರಗಳು ನನ್ನ ಹೆಣ್ಣು ಅನ್ನೋ ಒಂದು ಹೆಸರಿನಲ್ಲಿ ಸೌಂದರ್ಯನ ತುಂಬಿದೆ ಅಂತಲೇ ಹೇಳ್ಬೋದು. ಸೌಂದರ್ಯ ಅಂದ ತಕ್ಷಣವೇ ನಾವೇನು ಮಾಡೆಲ್ಸ್ಗಳಲ್ಲ. ಸೌಂದರ್ಯ ಅಂದ ತಕ್ಷಣವೇ ಅಯ್ಯೋ ನಾನು ಫಿಲಮು ಸೇರಬೇಕಾಗಿಲ್ಲ, ನಾನು ಸೀರಿಯಲ್ಸ್ಗಳು ಮಾಡಬೇಕಾಗಿಲ್ಲ ಅಂತಾರೆ. ಯಾಕೆ ಸೌಂದರ್ಯ ಅಂದ ತಕ್ಷಣ ಆ ಥರ ಯೋಚನೆ ಮಾಡೋರು? ಅವ್ರು ಮಾತ್ರ ಅವ್ರ ಅಂದ ಚಂದ ಸೌಂದರ್ಯನ ನೋಡ್ಕೊಳ್ಳೋದಾ? ದಪ್ಪಕ್ಕಿರೋರು ಮಾ ಸಣ್ಣಕ್ಕಿರೋರು ಮಾತ್ರ ಅಂದ ಚಂದ ನೋಡ್ಕೊಳ್ಳೋದಾ? ಬೇಕಾಗಿರೋದು ಬಟ್ಟೆಗಳನ್ನು ಹಾಕ್ಕೊಳ್ಳೋದಾ? ಅವ್ರ ಇಷ್ಟ ಬಂದಂಗಿರೋದಾ? ಇಷ್ಟ ಅಂತಂದರೆ ಬಟ್ಟೆ, ಮೇಕಪ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆಯಿತಾ? ಖಂಡಿತ ಇಲ್ಲ ಸ್ನೇಹಿತರೆ, ಸೌಂದರ್ಯ ಅನ್ನೋದು ಯಾರಪ್ಪನ ಮನೆ ಸೊತ್ತು ಅಲ್ಲ. ದೇವರು ಅವ್ರವ್ರ ದೇಹಕ್ಕೆ ತಕ್ಕಾಗಿ ಅವರು ತಕ್ಕಾಗೆ ದೇವರ ದೇಹ ಸೌಂದರ್ಯನ ಒಂದು ರೂಪ ಮಾಡಿರ್ತಾನೆ. ಕೆಲವರಿಗೆ ನಾನಾ ಕಾರಣಗಳಿಂದ ದಪ್ಪ ಆಗಿರಬಹುದು. ಕೆಲವರು ಊಟ ಬಿಟ್ಟು ದಪ್ಪ ಆದರೆ, ಇನ್ನು ಕೆಲವರು ಊಟ ಮಾಡಿ ದಪ್ಪ ಆಗ್ತಾರೆ, ಇನ್ನು ಕೆಲವರು ಯೋಚನೆ ಮಾಡಿ ದಪ್ಪ ಆಗ್ತಾರೆ, ಇನ್ನು ಕೆಲವರಿಗೆ ದೇಹದಲ್ಲಾಗೋ ತೊಂದರೆಗಳಿಂದ, ಮಾತ್ರೆಗಳಿಂದ, ಡೆಲಿವರಿ ಟೈಮಲ್ಲಿ, ಡೆಲಿವರಿ ಆದಮೇಲೆ ಗಂಡ ಹೆಂಡತಿ ಜೊತೆ ಸೇರ ಸೇರಾದಮೇಲೆ ಈ ಈ ರೀತಿಯಾಗಿ ನಾನಾ ಕಾರಣಗಳಿಂದ ದಪ್ಪ ಆಗ್ತಾರೆ. ದಪ್ಪ ಆಗ ಮಾತ್ರಕ್ಕೆ ಅನಾರೋಗ್ಯ ಇದೆ ಅಂತಂತಲ್ಲ, ಆರೋಗ್ಯದಿಂದ ಇರೋರು ತುಂಬ ಜನ ಇದ್ದಾರೆ. ಆದರೆ ಆರೋಗ್ಯ ಖಂಡಿತ ನಾವು ಮುಂದಕ್ಕೂ ನಾವು ಕಾಪಾಡ್ಕೊಂಡು ಹೋಗಬೇಕು ಅಂದರೆ ಕೆಲವೊಂದು ಕೆಲವೊಂದು ವಿಚಾರಗಳನ್ನ ತಿಳ್ಕೊಬೇಕಾಗತ್ತೆ. ಅದ್ರ ಜೊತೆಗೆ ನಮ್ಮ ಅಂದಾಜಿಂದನೂ ಕಾಪಾಡ್ಕೋಬೇಕು. ನಾ ದಪ್ಪ ಇದ್ದೀನಿ, ನಾನು ಚೆನ್ನಾಗಿ ಕಾಣಿಸಲ್ಲ, ನಾ ದಪ್ಪ ಇದ್ದೀನಿ ಈ ಡ್ರೆಸ್ ಹಾಕಲ್ಲ, ನಾ ದಪ್ಪ ಇದ್ದೀನಿ ನಾನೆಲ್ಲ ಹೊರಗಡೆ ಬರಲ್ಲ, ನಾ ದಪ್ಪ ಇದ್ದೀನಿ ನನ್ನನ್ನು ಯಾರು ನೋಡಬೇಕು, ಯಾಕೆ ಯಾರನ್ನು ನೋಡಬೇಕು, ನಮ್ಮನ್ನೇ ನಾವು ನೋಡ್ಕೊಳ್ಳೋಣ ಅಲ್ವಾ? ನಮ್ಮನ್ನು ನಾವು ನೋಡಿಕೊಂಡು ನಾವು ಖುಷಿ ಪಡೋವಷ್ಟು ಬೇರೆ ಯಾರೂ ಖುಷಿ ಪಡೋದಿಲ್ಲ. ನಮ್ಮ ಕನ್ನಡಿ ನನಗೆ ಹೇಳ್ಬೇಕು, ನೀನು ಚೆನ್ನಾಗಿದೆ ಕಣೆ ಅನ್ಬೇಕು, ಆ ರೀತಿ ನಾವಿರಬೇಕು ಖಂಡಿತ ಸ್ನೇಹಿತರೆ. ಒಬ್ಬ ಮನುಷ್ಯ ಕೂತು ಮೇಲೆ ಎದ್ದಾಗ ಕೆಳಗಡೆ ಕೈ ಊರಿ ಎದ್ದೇಳಬಾರ್ದು. ಅವನೆಷ್ಟೇ ದಪ್ಪ ಇರಲಿ, ನೀಟಾಗಿ ಎದ್ದು ಅಂತಂದರೆ, ಜೊತೆಗೆ ಸ್ವಲ್ಪ ದೂರ ನಡೆದಾಗ ಏ ದೂಸರಿ ಬರುತ್ತೆ ನೋಡಿ ಹಾಂ ಹಾಂ ಅಂತ, ಆ ಥರ ಬರಲಿಲ್ಲ ಅಂದರೆ ಅವನು ಆರೋಗ್ಯವಾಗಿದ್ದಾನೆ ಅಂತಲೇ ಅರ್ಥ. ಅವನು ಎಷ್ಟೇ ದೂರ ನಡೀಲಿ ಆರೋಗ್ಯವಾಗಿದ್ದಾನೆ ಅಂತ ಅರ್ಥ. ಅದ್ರ ಜೊತೇಲಿ ಕೆಲವ್ರಿಗೆ ಕೆಲಸ ಮಾಡ್ತಾ ಇದ್ದಂಗೆ ಸುಸ್ತಾಗ್ಬಿಡ್ತಾರೆ, ಕೆಲಸ ಮಾಡ್ತಾ ಇದ್ದಂಗೆ ಬೆವರು ಶುರು ಬೆವರು ಬೆವರೋದಕ್ಕೆ ಶುರು ಆಗುತ್ತೆ. ಅದು ಅನಾರೋಗ್ಯದ ಲಕ್ಷಣಗಳು ಕೂಡ ಹೌದು. ಇದು ನಾವು ಎಷ್ಟು ಕೆಲವ್ರು ದಪ್ಪ ಇರ್ತಾರೆ, ಏನಿರಲ್ಲ, ಎಷ್ಟು ದೂರ ಬೇಕಾದ್ರೂ ನಡೀತಾರೆ, ಏನು ಕೆಲಸ ಬೇಕಾದರೂ ಮಾಡ್ತಾರೆ, ಪಟ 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 ಅಂತ ಒಳ್ಳೆ ಜಿಂಕೆ ಮರಿ ಥರ ಓಡಾಡ್ತಾಳೆ. ಏನಪ್ಪ ಇವಳು ಇಷ್ಟು ದಪ್ಪ ಇದ್ದಾಳೆ, ಹೆಂಗೆ ಓಡಾಡ್ತಾಳೆ ನೋಡಿ ಇವಳು ಅಂತಾರೆ. ಅದಕ್ಕೆ ಕಾರಣ ಹೇಳಿ ಅವ್ರ ಆರೋಗ್ಯ. ದಪ್ಪ ಇದ್ರ ಮಾತ್ರಕ್ಕೆ ಅನಾರೋಗ್ಯ ಅಂತ ತಿಳ್ಕೊಳ್ಳೋದಲ್ಲ ಅಲ್ವಾ? ನಮ್ಮ ಆರೋಗ್ಯ ಕಾಪಾಡ್ಕೋಬೇಕು ಅಂದರೆ ಒಂದು ಸಣ್ಣ ಪುಟ್ಟ ಬದಲಾವಣೆಗಳು. ಈ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳಿಂದ ತುಂಬ ತುಂಬ ಬೆನಿಫಿಟ್ ಇದೆ ಸ್ನೇಹಿತರೆ. ಖಂಡಿತ ಅದನ್ನು ಫಾಲೋ ಮಾಡಿ, ಆಯಿತಾ? ಏನು ದುಡ್ಡು ಕಾಸು ಖರ್ಚಾಗಲ್ಲಪ್ಪ ಇದಕ್ಕೆಲ್ಲ. ಮನೆಯಲ್ಲೇ ನಾವು ಟೈಮ್ ಮಾಡ್ಕೋಬೇಕಷ್ಟೆ. ನಾವು ಫ್ರೀ ಮಾಡ್ಕೊಳ್ಳಿಲ್ಲ ಅಂದರೆ ಫ್ರೀ ಇರೋದೇ ಇಲ್ಲ. ಟೈಮ್ ಇಲ್ಲ, ಮೊಬೈಲಲ್ಲಿ, ಟಿ ವಿನಲ್ಲಿ ಮಕ್ಕಳು ನೋಡ್ಕೊಳ್ಳೋದು, ಗಂಡ ನೋಡ್ಕೊಳ್ಳೋದ್ರಲ್ಲಿ, ಬೇರೆಯವ್ರು ಏನೋ ಅಂದರು, ನನ್ನನ್ನು ಏನೋ ಬೈದರು, ನನಗೆ ಅವಮಾನ ಮಾಡಿದ್ರು, ನನ್ನನ್ನು ಅನುಮಾನ ದೃಷ್ಟಿಯಿಂದ ನೋಡಿದ್ರು, ನನ್ನನ್ನು ಕೆಟ್ಟ ರೀತಿ ನೋಡ್ತಾರೆ, ನನ್ನ ಕರ್ಗಿ ಅಂತ ನೋಡ್ತಾರೆ, ದಪ್ಪ ಅಂತ ನೋಡ್ಕೊಳ್ ನೋಡ್ತಾರೆ ಅಂದ್ ಅಂದ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಟೈಮ್ ಹೊರಟೇ ಹೋಗುತ್ತೆ ಅಲ್ವಾ? ಮತ್ತೆಲ್ಲ ಸಿಗುತ್ತಲ್ವಾ? ಇಲ್ಲ. ಅದಕ್ಕಾಗಿ ಕೆಲವೊಂದು ಸಣ್ಣ ಬದಲಾವಣೆಗಳು ಜಸ್ಟ್ ಮಾಡೋ ಮಾಡೋದ್ರಲ್ಲಿ ಮಾಡೋ ಕೆಲಸದಲ್ಲೇ, ಮಾಡೋ ಸಮಯದಲ್ಲೇ, ನಿಮಗಿರೋ ಸಮಯದಲ್ಲೇ, ಎಕ್ಸ್ಟ್ರಾ ಸಮಯ ಏನು ಬೇಕಾಗೋದಿಲ್ಲ ಅಲ್ವಾ? ಆ ಆ ಒಂದು ಕೆಲವೊಂದು ಬದಲಾವಣೆಗಳೇನು ಅಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ಎದ್ದು ಹಾಸಿಗೆ ಮೇಲೆ ಲೊಟ ಲೊಟ ಅಂತ ಎದ್ದೇಳೋದು, ಬೈಕೊಂಡು ಎದ್ದೇಳೋದು, ಗಂಡನ್ನ ಮಕ್ಕಳನ್ನ ಬೈಕೊಂಡು ಎದ್ದೇಳೋದು ಖಂಡಿತ ಮಾಡಬೇಡಿ. ಎದ್ದ ತಕ್ಷಣ ಯಾರು ಏನೇ ಬೈತಿದ್ರು ತಲೆಗೆ ಹಾಕ್ಕೊಳ್ದೆ ಎದ್ದು ಕೂತ್ಕೊಂಡು ಕೈ ಉಜ್ಜಿ ಕೈ ನೋಡಿಕೊಂಡು ಆ ಕೈಯಿನ ಮುಖ ತುಂಬ ಸವರ್ಕೊಂಡು, ಇವತ್ತು ನಾನು ನಗ್ತಾ ಇರ್ತೀನಿ, ಇವತ್ತು ಪಾಸಿಟಿವಾಗಿ ಥಿಂಕ್ ಮಾಡ್ತೀನಿ, ಪಾಸಿಟಿವಾಗಿ ಕೆಲಸ ಮಾಡ್ತೀನಿ, ನನ್ನ ಎಲ್ಲ ಒಂದು ಮಾಡೋ ಕೆಲಸದಲ್ಲಿ ಪಾಸಿಟಿವ್ ಇದ್ದೇ ಇರುತ್ತೆ ಅಂತ ಯೋಚನೆ ಮಾಡಿ. ಏನು ಮೇಡಮ್ ಬಿಗ್ ಬಾಸ್ ಗೌತಮಿನ ಪಾಸಿಟಿವ್ ಅಂತಂತೀರಾ ಅಂತ ಅನ್ನೋಕೆ ಹೋಗಬೇಡಿ, ಖಂಡಿತ ಇಲ್ಲ. ಇದು ನನ್ನ ಜೀವನದ ಒಂದು ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ ಈ ಪಾಸಿಟಿವ್ ಅನ್ನೋದು. ಹಾಗಾಗಿ ಅದನ್ನು ಯೋಚನೆ ಮಾಡಿ ಎದ್ದ ತಕ್ಷಣ ಹೋಗಿ ಸ್ನಾನ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿದ್ರು ಮಾಡ್ಬೋದು, ಮೈ ತೊಳ್ಕೊಬೋದು, ಇಲ್ಲ ಕೈ ಕಾಲು ಮುಖ ತೊಳ್ಕೊಬೋದು, ಏನು ಬೇಕಾದ್ರೂ ಮಾಡ್ಬೋದು. ನಿಮ್ಮ ಸಮಯ ತಕ್ಕಾಗಿ ನೀವು ಬದಲಾಯಿಸ್ಕೊಳ್ಳಿ, ಆಯಿತಾ? ಆಮೇಲೆ ಆದಮೇಲೆ ನೀವು ಫ್ರೆಶ್ ಅಪ್ ಆದಮೇಲೆ ಅಡುಗೆ ಮನೆಗೆ ಬಂದು ದೇವ್ರಿಗೊಂದು ಕೈ ಮುಗಿದು ಅಡುಗೆ ಮನೆಗೆ ಬಂದು ದೇವ್ರ ಕೈ ಮುಗಿ ಅಂದ ತಕ್ಷಣ ದೇವ್ರ ಹತ್ರನೇ ಹೋಗಿ ಕೈ ಮುಗಿಬೇಕಾಗಿಲ್ಲ, ಜಸ್ಟ್ ಅಲ್ಲೊಂದು ಕ್ಯಾಲೆಂಡರ್ ಇತ್ತಲ್ಲ, ಫೋಟೋ ಇತ್ತು, ಒಂದು ಕೈ ಮುಗೀರಿ ಅಷ್ಟೇ, ಆಯಿತಾ? ಅಡುಗೆ ಮನೆಗೆ ಹೋದ ತಕ್ಷಣವೇ ಬಿಸಿ ನೀರಾಗಲಿ ತಣ್ಣೀರಾಗಲಿ ಒಂದು ಕಾಲು ಲೀಟ್ರು ಅಥವಾ ಅರ್ಧ ಲೀಟ್ರ್ ನೀರು ಕುಡೀರಿ. ಅಯ್ಯೋ ಯಾರು ಕುಡಿತಾರೆ? ಕುಡಿಬೇಕು. ಏನು ಬೆನಿಫಿಟ್ ಇದೆ ಗೊತ್ತಾ? ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ನಮ್ಮ ಸ್ಕಿನ್ನು ಅದು ಬೆಳಿ ಬೆಳಿಗ್ಗೆ ನೀರು ಕುಡಿತೀವಲ್ಲ, ಆ ನೀರಿಗೆ ಅಷ್ಟು ಪ್ರಾಮುಖ್ಯತೆ ಇದೆ. ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ನಮ್ಮ ಸ್ಕಿನ್ನು ಶೈನಿಂಗ್ ಬರುತ್ತೆ. ನಮ್ಮ ಸ್ಕಿನ್ನಲ್ಲಿ ಬರ್ತಾವಲ್ಲ ಪಿಂಪಲ್ಗಳು, ಕಲೆಗಳು, ಬಂಗು ಅಂತ ಏನೆಲ್ಲ ಹೇಳ್ತೀವಲ್ಲ, ಅದು ಖಂಡಿತ ಬರೋದಿಲ್ಲ. ಅದ್ರ ಜೊತೆಗೆ ಮೂಗಲ್ಲಿ ಕೆಲವು ಸ್ಮೆಲ್ ಬರುತ್ತೆ. ಆ ಮೂಗಲ್ಲಿ ಕಟ್ಟಿರುತ್ತಲ್ಲ ಮುಸುರೆ ಟೈಪು, ಅದು ತುಂಬ ಸ್ಮೆಲ್ ಬರುತ್ತೆ. ಬಾಯಿ ಸ್ಮೆಲ್ ಬರುತ್ತೆ. ಹಲ್ಲಲ್ಲಿ ಒಸಡಿನಲ್ಲಿ ಕೆಲವೊಂದು ಜೆಲ್ ಇರುತ್ತೆ, ಆ ಜೆಲ್ಲು ಹೊಟ್ಟೆ ಒಳಗಡೆ ಹೋಗಬೇಕು ನಮಗೆ. ಕೆಲವರು ಮುಖ ಹಲ್ಲು ಬ್ರಷ್ ಮಾಡದೇ ನೀರು ಕುಡಿತಾರೆ, ಅದು ತುಂಬ ಬೆನಿಫಿಟ್ ಇದೆ. ಆದರೆ ಕೆಲವ್ರಿಗೆ ಹಲ್ಲು ಬ್ರಷ್ ಮಾಡದೆ ನೀರು ಕುಡಿದ್ರೆ ವಾಮಿಟಿಂಗ್ ಆಗುತ್ತೆ, ಅದಕ್ಕಾಗಿ ಹಲ್ಲು ಬ್ರಷ್ ಮಾಡದೆ ಕುಡೀರಿ ಅಂತ ಹೇಳ್ತೀವಿ, ಆಯಿತಾ? ನೀರು ಕುಡಿದ ಮೇಲೆ ಕಣ್ಣಿಗೆ ಎಷ್ಟು ಒಳ್ಳೇದು ಗೊತ್ತಾ? ಕಣ್ಣು ಬ್ರೈಟ್ನೆಸ್ ಬರುತ್ತೆ. ಕಣ್ಣು ಸಾಧ್ಯವಾದಷ್ಟು ಕಣ್ಣಿನಲ್ಲಿ ನೀರಿನಂಶ ಇದ್ರೇ ನಮ್ಮ ದೃಷ್ಟಿ ಕಾಣೋದು, ಅದು ನೆನಪಲ್ಲಿ ಇಟ್ಕೊಳ್ಳಿ. ನೀರಿನಂಶ ಇಲ್ಲ ಅಂದರೆ ದೃಷ್ಟಿ ಮಂದ ಆಗುತ್ತೆ, ಆಯಿತಾ? ದೃಷ್ಟಿಗಂತೂ ತುಂಬಾ ಒಳ್ಳೆಯದು, ತಲೆ ಕೂದಲಿಗೆ ತುಂಬ ಒಳ್ಳೆಯದು. ಎಷ್ಟು ಹೇರ್ಗಂತೂ ಬೆಳಗಿನ ನೀರು, ನಾವು ಕುಡಿಯೋ ನೀರು ತುಂಬಾ ಬೆನಿಫಿಟ್ ಇದೆ. ಬಾಡಿನಲ್ಲಿರೋ ಉಷ್ಣಾಂಶ ತೆಗೆದಾಗುತ್ತೆ. ಕಕ್ಕ ಮಾಡೋ ಗುರಿಯ ಉರಿ ಬರುತ್ತಲ್ಲ, ಅದು ಹೋಗೋದು ಕಡಿಮೆ ಆಗುತ್ತೆ. ಉಚ್ಚೆ ಮಾಡುವಾಗ ಉರಿ ಬರುತ್ತಲ್ಲ, ಅದು ಸಹ ಸಂಪೂರ್ಣವಾಗಿ ಹೋಗುತ್ತೆ. ಅಂಗಾಲು ಉರಿ ಬರುತ್ತೆ, ಅದು ಕಡಿಮೆ ಆಗುತ್ತೆ. ದೇಹದಲ್ಲಿ ಚುರುಕು ಅಥವಾ ಹೀಟು ಅಥವಾ ಉಷ್ಣ ಅಂತ ಏನಂತ ಹೇಳ್ತೀವೋ ಅದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಖಂಡಿತವಾಗ್ಲೂ ಸುಸು ಮಾಡೋ ಜಾಗದಲ್ಲಿ ಸ್ಮೆಲ್ ಬರುತ್ತೆ, ನೀವು ಬಿಡೋ ಊಸು ಸ್ಮೆಲ್ ಇರುತ್ತೆ. ಇದೆಲ್ಲ ಕಡಿಮೆ ಆಗಬೇಕು ಅಂದರೆ ಜಸ್ಟು ಒಂದು ಅರ್ಧ ಲೀಟ್ರ್ ಬಿಸಿ ನೀರೋ ತಣ್ಣೀರೋ ಕುಡಿಯೋಕ್ಕಾಗಲ್ವಾ? ಇಷ್ಟೆಲ್ಲ ಒಂದು ಪ್ರಾಫಿಟ್ ಇರಬೇಕಾದ್ರೆ, ಒಂದು ಇಷ್ಟೆಲ್ಲ ಬೆನಿಫಿಟ್ ಇರಬೇಕಾದ್ರೆ ನಾವು ಯಾಕೆ ಬಿಡಬೇಕು? ಆದರೆ ತಿಂಡಿ ಆಗಲಿ ನೋಡೋಣ, ಮಕ್ಕಳು ಕಳಿಸ್ಬಿಡ್ತೀನಿ ನೋಡೋಣ, ರೆಡಿ ಆಗಿಬಿಡ್ತೀನಿ ನೋಡೋಣ ಅಂದ್ಕೊಂಡು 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 ನೋಡೋಣ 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 ಅಂದ್ಕೊಂಡು ನನ್ನ ದೇಹನ ನಾವೇ ನೋಡೋ ಹಂಗಾಗ್ಬಿಡತ್ತೆ ಆಮೇಲೆ. ಅದಕ್ಕೆ ಹೇಳೋದು, ಸಾಧ್ಯ ಆದಷ್ಟು ಇದನ್ನೆಲ್ಲ ನೀವು ಬೆಳಗ್ಗೆ ಎದ್ದ ತಕ್ಷಣ ಇದೊಂದು ಕೆಲಸ ಮಾಡ್ಕೊಳ್ಳಿ, ಆಯಿತಾ? ಬನ್ನಿ, ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಇವಾಗ ಬಟಾಣಿ ರಾತ್ರಿ ನೆನೆ ಹಾಕಿದ್ದೆ, ಕುಕ್ಕರ್ ಇಟ್ಟು ಎಣ್ಣೆ ಬಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ಪೈಸಸ್ಸು, ಕಲ್ಲುವ, ಮರಾಠ ಮೊಗ್ಗು, ಚಕ್ರ ಮೊಗ್ಗು, ಸೋಂಪು ಎಲ್ಲನೂ ಹಾಕಿದ್ದೀನಿ. ಚಕ್ಕೆ ಲವಂಗ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡು ಈರುಳ್ಳಿ ಹಾಕಿ ಹುರ್ಕೊಂಡು, ಅದಾದಮೇಲೆ ಸ್ವಲ್ಪ ಟೊಮೊಟೊ ಹಾಕಿ ಹುರ್ಕೊಂಡಿದ್ದೀನಿ, ಬಟಾಣಿ ಹಾಕಿ ಹುರ್ಕೊಂಡಿದ್ದೀನಿ. ಆಮೇಲೆ ಹುರ್ಕೊಂಡಾದಮೇಲೆ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಅರಿಶಿನ ಪುಡಿ ಎಲ್ಲನೂ ಹಾಕಿ ಹುರ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅಳತೆ ತಕ್ಕಷ್ಟು ನೀರನ್ನು ಹಾಕಿ, ನೀರು ಕುದ್ದ ಮೇಲೆ ನೆನೆಸಿಟ್ಟಿರೋ ಅಕ್ಕಿನ ಹಾಕಿ ಎರಡು ವಿಸಲ್ ತಗೋತು ಅಂದರೆ ರುಚಿಯಾಗಿರೋ ಟೊಮೊಟೊ ಬಾತು ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಒಂದು ಸಲ ಟ್ರೈ ಮಾಡಿ.
ಒಳ್ಳೆ ರೆಸಿಪಿ ಕೂಡ ಹೌದು, ಆಯಿತಾ. ಉಳಿದ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಅದು ಮಾತಾಡ್ ಮಾಡ್ತಾ ಮಾಡ್ತಾ ಈ ಕೆಲಸ ಈ ಮಾತನ್ನು ಮುಂದುವರೆಸ್ತೀನಿ, ಆಯಿತಾ. ಈ ಒಂದು ನೀರು ಕುಡಿಯೋದ್ರಿಂದ ಅಷ್ಟು ಬೆನಿಫಿಟ್ ಇದೆ ಸ್ನೇಹಿತರೆ. ಈ ನೀರು ಕುಡಿದಾದಮೇಲೆ ಇನ್ನು ತಿಂಡಿ ವಿಷಯಕ್ಕೆ ಬರೋಣ, ಕಾಫಿ ವಿಷಯಕ್ಕೆ ಬರೋಣ, ಆಯಿತಾ. ನೀರು ಕುಡಿದು ಒನ್ ಅವರ್ ಆದಮೇಲೆ ನೀವು ಕಾಫಿ ಕುಡಿತೀರಾ, ಕುಡೀರಿ. ಅದರಲ್ಲೂ ಮನೆಯಲ್ಲೇ ಮಾಲ್ಟ್ ಮಾಡ್ಕೊ ಕುಡಿದ್ರೆ ಇನ್ನೂ ಒಳ್ಳೇದಿರೆ. ಎಷ್ಟು ಬೆನಿಫಿಟ್ ಇದೆ ಗೊತ್ತಾ ಮನೇಲಿ ಮಾಡು ಮಾಲ್ಟನ್ನು ಮಾಡ್ಕೊ ಕುಡಿದ್ರೆ. ಬೇಡ ನಮ್ಗೆ ಅನುಕೂಲ ಇಲ್ಲ ಅಂತಂದರೆ ಪರವಾಗಿಲ್ಲ, ಒಂದು ಗ್ಲಾಸ್ ಕಾಫಿ ಕುಡೀರಿ. ಕಾಫಿನೇ ನಿ ದಿನನಿತ್ಯದ ಒಂದು ಅಭ್ಯಾಸ ಮಾಡ್ಕೊಳ್ಳೋದಲ್ಲ, ಬೆಳಗ್ಗೆ ಒಂದು ಗ್ಲಾಸು ಕಾ ಬೆಳಗ್ಗೆ ಸಂಜೆ ಒಂದು ಗ್ಲಾಸ್ ಕುಡೀರಿ. ಇದರಿಂದ ಒಂದು ರೀತಿ ಎನರ್ಜಿ ಡ್ರಿಂಕ್ ಕೂಡ ಹೌದು. ಕಾಫಿ ಆದರೂ ಟೀ ಆದ್ರೂ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಕಾಫಿ ಸೌಂದರ್ಯವರ್ಧಕ ಅಂತಲೂ ಹೇಳ್ಬೋದು, ಆಯಿತಾ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ಬರ್ತೀರಾ ತಿಂಡಿಗೆ. ತಿಂಡಿಗೆ ಬಂತು ಅಂದರೆ ಅಕ್ಕಿ, ರಾಗಿ, ಜೋಳ, ಗೋಧಿ, ನವಣೆ, ಸಾಧ್ಯವಾದಷ್ಟು ಮೊಳಕೆ ಕಟ್ಟಿದ ಕಾಳುಗಳನ್ನು, ಸಾಧ್ಯವಾದಷ್ಟು ಆಯಾ ತಕ್ಕಾಗಿ ಸೊಪ್ಪು ತರಕಾರಿನ ಸಾಧ್ಯವಾದಷ್ಟು ಬಳಸಿ. ನಿಮ್ಮಲ್ಲಿ ಎಣ್ಣೆ ಏನಾದರೂ ಕಡಿಮೆ ಬಳಕೆ ಮಾಡೋದಿದ್ದರೆ ಸಾಧ್ಯವಾದಷ್ಟು ಕಡಿಮೆ ಬ ಎಣ್ಣೆಯನ್ನು ಬಳಕೆ ಮಾಡಿ, ಕಡಿಮೆ ಸಿಹಿಯನ್ನು ತಿನ್ನಿ, ಕಡಿಮೆ ಮೈದಾವನ್ನು ಬಳಕೆ ಮಾಡಿ, ಆಯಿತಾ. ಕಡಿಮೆ ಕಡಿಮೆ ಸಾಧ್ಯವಾದಷ್ಟು ಸಂಪೂರ್ಣವಾಗಿ ಬೆಲ್ಲ ಸಕ್ಕರೆ ನಿಲ್ಲಿಸ್ಬಿಟ್ರೆ ಬೆಸ್ಟು. ಸಿಹಿ ತಿನ್ನೋದನ್ನು, ಉಪ್ಪು ತಿನ್ನೋದನ್ನು ಖಂಡಿತ ನಿಲ್ಲಿಸ್ಬೇಕಾಗತ್ತೆ. ಸಂಪೂರ್ಣ ಅಲ್ವಾ, ಸ್ವಲ್ಪ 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 ಕಡಿಮೆ ಮಾಡ್ಕೊಬಂದರೆ ತುಂಬ ತುಂಬ ತುಂಬಾ ಒಳ್ಳೆಯದು. ಹೊಟ್ಟೆ ಬಿರಿಯೋ ಹಾಗೆ ತಿನ್ನೋದಲ್ಲ, ಸ್ವಲ್ಪ ಹೊಟ್ಟೆ ಖಾಲಿ ಬಿಟ್ಟಿರೋಂಗೆ ತಿಂದರೆ ಇನ್ನೂ ಒಳ್ಳೆಯದು, ಆಯ್ತಲ್ವಾ. ಇದನ್ನೆಲ್ಲ ನೀವು ಬೆಳಗ್ಗೆ ಮಾಡ್ಕೊಳ್ತಾ ಬನ್ನಿ. ಮಾಡ್ಕೊಂಡು ಬಂದ ತಕ್ಷಣವೇ ಇನ್ನೇನಿದ್ರೂ ಮಧ್ಯಾಹ್ನದ ಊಟ, ತಾ ತರಕಾರಿ, ಸೊಪ್ಪು ಇವನ್ನೆಲ್ಲನೂ ನೀವು ಯೂಸ್ ಮಾಡೇ ಮಾಡ್ತೀರಾ. ಟೈಮು ಸರಿಯಾಗಿ ಊಟ ಮಾಡಬೇಕು. ಟೈಮು ಸರಿಯಾಗಿ ಊಟ ಮಾಡಲಿಲ್ಲ ಅಂದರೆ ಶರೀರ ಯಾರ ಮಾತನ್ನೂ ಕೇಳೋದಿಲ್ಲ, ಖಂಡಿತವಾಗ್ಲೂ ಯಾರ ಮಾತನ್ನೂ ಕೇಳೋದಿಲ್ಲ. ಆಟೋಮೆಟಿಕ್ಲಿ ದಪ್ಪ ಆಗ್ಬಿಡುತ್ತೆ, ಇದರಿಂದನೂ ದಪ್ಪ ಆಗಿಬಿಡುತ್ತೆ. ಅಯ್ಯೋ ನಂದು ನಾನು ಇವತ್ತು ಲೆಗಿನ್ಸ್ ಹಾಕ್ಕೊಳಕ್ಕಾಗ್ತಾಯಿಲ್ಲ, ಇವತ್ತು ರೆಡಿಮೇಡ್ ಬಟ್ಟೆಗಳನ್ನು ಹಾಕ್ಕೊಳಕ್ಕಾಗ್ತಾಯಿಲ್ಲ, ಹೊಲಸೆ ಹಾಕ್ಕೋಬೇಕು ನಾನು, ನನ್ನ ದೇಹ ಮದುವೆಗೂ ಮುಂಚೆ ಹೀಗಿತ್ತು, ಈ ಥರ ಆಗಿತ್ತು ಅನ್ನೋ ಕಾರಣ ನಾವೇ ಆಗಿರ್ತೀವಿ. ಜೊತೆಗೆ ಬಾಣತನದಲ್ಲಿ ಅಜ್ಜ ಅಜ್ಜಿದಿರು ಅಜ್ ಅಜ್ಜಂದಿರು ಅಜ್ಜಿದಿರು ಹೇಳೋ ಮಾತನ್ನು ಕೇಳಿಸ್ಕೊಳ್ಳಿ. ಅಮ್ಮನಕ್ಕಿಂತ ಹೆಚ್ಚಾಗಿ ಅಜ್ಜಿದಿರ ಮಾತನ್ನು ಕೇಳಿಸ್ಕೊಳ್ಳಿ. ಅಜ್ಜಿದಿರು ಹೇಳೋ ಅಂಥ ಪಥ್ಯವನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಬಾಣತನವನ್ನು ಮೆಚೇರ್ಡ್ ಆದಾಗ ಮಾಡ್ತಾರಲ್ಲ, ಮೊದಲನೇ ಮೊದಲನೇ ಸರಿ ಮೊದಲನೇ ಬಾಣತನ, ಮೆಚರ್ಡ್ ಆದಾಗ ಮಾಡೋ ಬಾಣತನ ಜೀವನದ ಮೇಲೆ ಹೆಣ್ಣಿನ ಹೆಣ್ಮಕ್ಳ ಜೀವನದ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಖಂಡಿತವಾಗ್ಲೂ. ಇದನ್ನೆಲ್ಲ ಈಗಿನ ಕಾಲದ ಮಕ್ಕಳು ಕೇಳೋದಿಲ್ಲ. ಮಜ್ಜಿಗೆ ತಿಂತಾರೆ, ಮೊಸರು ತಿಂತಾರೆ, ಬಾಣಂತಿಯರು ಎಲ್ಲ ಥರ ಫ್ರೂಟ್ಸ್ಗಳು ತಿಂತಾರೆ. ಅವ್ರಿಗೆ ಇವಾಗ ಏನೂ ಅನಿಸೋದಿಲ್ಲ. ಹೋಗ್ತಾ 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 ನಮ್ಮ ಈಗೆಲ್ಲ ಅನಾರೋಗ್ಯಕ್ಕೂ ನಮ್ಮ ಬಾಣಂತನನೇ ಕಾರಣ ಅಂತಲೇ ಹೇಳ್ತೀನಿ. ನಮ್ಮ ಬಾಣಂತನ, ನಮ್ಮ ಬಾಯಿ ಒಂದು ಕಟ್ನಿಟ್ಟ, ನಮ್ಗೆ ಯಾರೂ ಇಲ್ಲಪ್ಪ ಬಾಣಂತನ ಮಾಡೋಕ್ಕೆ, ಬೇಡ. ನಾವು ಊಟ ಮಾಡೋದ್ರಲ್ಲೇ ವಾಯು ಪದಾರ್ಥ, ಶೀತದ ಪದಾರ್ಥ, ಇದನ್ನು ಬಿಟ್ಟು ಬಿಸಿ ಬಿಸಿಯಾಗಿ ಅಚ್ಚುಕಟ್ಟಾಗಿ ಬಾಣಂತಿಯರಿಗೆ ಏನು ಬೇಕೋ ಅದನ್ನು ನೀವೇ ತಣ್ಣೀರು ಮುಟ್ಕೊಂಡೇ ಮಾಡಿಯಪ್ಪ, ಏನೂ ಆಗಲ್ಲ. ಹೊಟ್ಟೆ ಕರೆಕ್ಟಾಗಿ ತಗೋಬೇಕು ಅಷ್ಟೇ ನಾನು ಹೇಳೋದು. ಹೊಟ್ಟೆ ತಿನ್ನಬೇಕಾದ್ರೆ ಕರೆಕ್ಟಾಗಿ ಕಟ್ಟುನಿಟ್ಟಾಗಿ ಶೀತದ ಪದಾರ್ಥ, ವಾಯು ಪದಾರ್ಥ ತಿಂದೇರ ಮಾಮೂಲಿ ಬಾಣಂತಿಯರಿಗೆ ಏನು ಅಡುಗೆ ಮಾಡಾಕ್ತಿದ್ರು ಅದೇ ಥರ ನೀವು ತಿನ್ಕೊಂಡು ಬಂದರೆ ಏನೂ ಆಗಲ್ಲ ರೀ. ಏನು ಎಲ್ಲರಿಗೂ ಬಾಣಂತನ ಮಾಡ್ಕೊಳ್ಳೋರು ಇರೋದಿಲ್ಲ ಆ ಬಾಣಂತನ. ಸರಿ, ಮಗು ಆಯಿತು, ಮಗು ಆದ ತಕ್ಷಣ ಮುಗೀತಪ್ಪ, ಮಕ್ಕಳು ನೋಡ್ಕೊ, ಗಂಡನ ನೋಡ್ಕೊ, ಅವ್ರು ರೆಡಿ ಮಾಡ್ಕೊಳ್ಳೋದು. ಸೌಂದರ್ಯದ ಬಗ್ಗೆ ಮರ್ತ್ಕೊಂಡೇ ಬಿಡ್ತೀವಿ. ಮಕ್ಕಳನ್ನ ರೆಡಿ ಮಾಡಿ ಅವಕ್ಕೊಂದು ಮುತ್ತು ಕೊಟ್ಟು ಆ ನೆಟ್ಟಿಗೆ ತೆಗೆದು ಅಯ್ಯೋ ನನ್ನ ಬಂಗಾರ ಅಂತ ಒಂದು ದೃಷ್ಟಿ ತೆಗೆದು ಅಯ್ಯೋ ನನ್ನ ಚಿನ್ನ ಅಂತ ಮುತ್ತು ಕೊಡ್ತೀವಿ ಅಲ್ವಾ? ಅದರಲ್ಲೇ ನಾವು ಕಾಲ ಕಳೆದು ಬಿಡ್ತೀವಿ, ನಮ್ಮತನನ ಅವರಲ್ಲಿ ಕಂಡು ಕಾಲ ಕಳೀತೀವಿ. ಆದರೆ ಈ ನಾವು ಮಾಡೋ ಕಡೆಗಣನೆ ಏನಿರುತ್ತಲ್ಲ ನಮ್ಮ ಸೌಂದರ್ಯದ ಬಗ್ಗೆ, ನಿಜವಾಗ್ಲೂ ಹೇಳ್ತೀನಿ, ಇದು ನಮ್ಮ ಲೈಫ್ಗೆ ಹೊಡೆತ ಬೀಳುತ್ತೆ. ಯಾವಾಗ ಗೊತ್ತಾ? ಮಕ್ಕಳು ಒಂದು ಏಜು ಬರುತ್ತೆ ನೋಡಿ, ಬರ್ತಾರೆ ನೋಡಿ, ಮಕ್ಕಳು ಸ್ಕೂಲು ಸೇರಿಸ್ತೀವಲ್ಲ ನೋಡಿ, ಮಕ್ಕಳನ್ನ ಪೇರೆಂಟ್ಸ್ ಮೀಟ್ ಕರಿ ಮೀಟಿಂಗ್ ಕರೀತಾರಲ್ಲ ಆವಾಗ, ಒಂದು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಹೋಗ್ಬೇಕು ಅನ್ಸುತ್ತಲ್ಲ ಆವಾಗ, ಹೊಸ ಬಟ್ಟೆ ಹಾಕೊಳ್ಳುವಾಗ, ಹಳೇ ಸೀರೆ ಹಳೇ ಬ್ಲೌಸನ್ನ ನಾವು ಹಾಕೊಂಡು ನೋಡ್ತೀವಲ್ಲ ಆವಾಗ, ನಾನು ದಪ್ಪ ಆಗಿದ್ದೀನಿ, ನನ್ನ ಸ್ಕಿನ್ನ ಹಾಳಾಗಿದೆ, ನನ್ನ ಹೇರ್ ಹಾಳಾಗಿದೆ, ನನ್ನ ಕಣ್ಣಲ್ಲಿ ಆ ನಗು ಇಲ್ಲ ಅಂತ ಆವಾಗ ನಿಮ್ಗೆ ಅನ್ಸೋದು. ಕಾರಣ ಏನಂದರೆ ಟೈಮನ್ನು ಇಲ್ಲೇ ಮಕ್ಕಳಿಗೆ ಕೊಟ್ಟಿರ್ತೀರಲ್ಲ ಆ ಕಾರಣಕ್ಕೆ. ಖಂಡಿತ ಆ ಥರ ಮಾಡೋದಲ್ಲ, ಮಕ್ಕಳ ಜೊತೆನಲ್ಲೂ ನಾವು ರೆಡಿ ಆಗಬೇಕು. ದಿನಕ್ಕೆ ಎರಡು ಕ್ಲೀನಾಗಿ ಎರಡು ಸಲ ಮೂರು ಸಲ ಕಡಲೆ ಹಿಟ್ಟಿಂದ ಮುಖ ತೊಳೀರಿ. ಮನೆಯಲ್ಲೇ ಕಡಲೆ ಕಡಲೆ ಕಡಲೆಬೇಳೆ, ಆಮೇಲೆ ಹೆಸ್ರು ಕಾಳು, ಮೆಂತ್ಯ ಹಾಕಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ತಲೆಗೆ ಮುಖಕ್ಕೆಲ್ಲ ತುಂಬ ಒಳ್ಳೆಯದು, ಒಳ್ಳೆ ಗ್ಲೋಯಿಂಗ್ ಕೊಡುತ್ತೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ನನ್ನ ಮಕ್ಕಳಿಗೆ ನಮಗೆ ನಾವು ಅದನ್ನೇ ಹಾಕ್ಕೊಳ್ಳೋದು, ಅರ್ಥ ಆಯ್ತಾ? ಅದು ಹಾಕ್ಕೊಂಡ್ಮೇಲೆ ಕಾಜಲ್ ಹಾಕ್ಕೊಂಡ್ರೆ ತಪ್ಪೇನಿಲ್ಲ. ಮನೇಲಿರೋರು ಅಂತಾರೆ, ಅತ್ತೆ ಮಾವ ಓರ್ಗಿತಿಯರು ನಾದ್ನಿದ್ರು, ಏನು ಎಲ್ಲೊರಡ್ತಿದ್ಯಾ, ಮೇಕಪ್ ಮಾಡ್ಕೊಂಡು ನಿಂತ್ಕೊಂಬಿಟ್ಟೆ, ಏನು ಕೆಲ್ಸಕ್ಕೆ ಹೋಗ್ಬೇಕಾ ನೀನು ಅಂತ ಹೇಳ್ತಾರೆ. ಕೆಲಸಕ್ಕೆ ಹೋಗೋರೊಬ್ಬರೇ ಅಲ್ಲ ಮೇಕಪ್ ಮಾಡ್ಕೊಳ್ಳೋರು, ಮನೇಲಿರೋರು ಸಹ ಮೇಕಪ್ ಮಾಡ್ಕೋಬೋದು. ಒಂದೆರಡು ದಿನ ಹಂಗೆ ಅಂತಾರೆ, ಮೂರನೇ ದಿನ ನಿಮ್ಮ ಓರ್ಗಿತಿರು ನಿಮ್ಮ ದಾರಿನೇ ಹಿಡಿತಾರೆ ಅಲ್ವಾ? ನೀವೇ ದಾರಿ ತೋರಿಸ್ಕೊಡ್ಬೇಕು ಅವ್ರಿಗೆ, ಬರ್ದೇದವ್ರಿಗೆ, ಆಯಿತಾ? ಅದನ್ನು ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಸಾಧ್ಯವಾದಷ್ಟು ಮನೆಯಲ್ಲೇ ನೀವು ನಿಮ್ಮ ಸುತ್ತಮುತ್ತ ನಿಮ್ಗೆ ಏನು ಸಿಗುತ್ತೋ, ಯಾವ ರೀತಿಯಾಗಿ ಸಿಗುತ್ತೋ ಫ್ರೂಟ್ಸ್ಗಳು, ಅಂಥ ಫ್ರೂಟ್ಸ್ಗಳಲ್ಲಿ ನೀವು ಚೆನ್ನಾಗಿ ಸ್ಕಿನ್ ಕೇರ್ ಮಾಡ್ಕೋಬೋದು, ಆಯಿತಾ? ತಲೆಗೆ ಚೆನ್ನಾಗಿ ಎಣ್ಣೆ ಹಾಕ್ಕೊಳ್ಳಿ. ವಾರಕ್ಕೆ ಎರಡು ಸಲ ಮೂರು ಸಲ ಎಣ್ಣೆ ಹಾಕ್ಕೊಂಡಾಗ ಆ ಎಣ್ಣೆ ಮುಖದ ಮೇಲೆ ಬಿದ್ದಾಗ ತುಂಬ ಗ್ಲೋಯಿಂಗ್ ಬರುತ್ತೆ, ಶೈನಿಂಗ್ ಬರುತ್ತೆ ಎಣ್ಣೆ. ಎಣ್ಣೆಯಿಂದ ಮುಖಕ್ಕೆ ಮುಖಕ್ಕೆ ಎಣ್ಣೆ ಮೆತ್ತೋದಲ್ಲ, ತಲೆಗೆ ಎಣ್ಣೆ ಹಾಕ್ಕೊಂಡ್ರೆ ಸಾಕು ಮುಖಕ್ಕೆ ಇಳಿಯುತ್ತೆ, ಅದರಿಂದ ತುಂಬ ಶೈನಿಂಗ್ ಬರುತ್ತೆ. ಕಡಲೆ ಹಿಟ್ಟನ್ನು ಯೂಸ್ ಮಾಡಿ, ಶಾಂಪೂವನ್ನು ಸಾಧ್ಯವಾದಷ್ಟು ಸಾ ಶಾಂಪೂಯಿಂದ ದೂರ ಇರಿ ಅಂತಲೇ ಹೇಳ್ತೀನಿ. ಅದ್ರ ಜೊತೆಗೆ ಹೆಲ್ತ್ ಇನ್ನೊಂದು ಆರೋಗ್ಯದ ಬಗ್ಗೆ ನಾನು ಮಾತಾಡೋದೇ ಬಿಟ್ಟೆ. ರಾಗಿಯನ್ನು, ರಾಗಿ ಮುದ್ದೆನ ಜಾಸ್ತಿ ತಿನ್ನಿ, ಚಪಾತಿನ ಜಾಸ್ತಿ ತಿನ್ನಿ ಅಂತ ಹೇಳೋದು ಮರ್ತ್ಕೊಂಡೆ. ಖಂಡಿತ ಅದನ್ನು ಯೂಸ್ ಮಾಡಿ ಸ್ನೇಹಿತರೆ. ತ ಚಪಾತಿ ರಾಗಿಯನ್ನು ಹೆಚ್ಚು ಬಳಕೆ ಮಾಡಿ. ರೈಸನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೊಳ್ತಾ ಬನ್ನಿ. ಕಡಿಮೆ ಮಾಡಿ ಸಂಪೂರ್ಣ ಅಂತಲ್ಲ, ತಿನ್ನೋದ್ರಲ್ಲಿ ಕಡಿಮೆ ಮಾಡ್ತಾ ಬನ್ನಿ ಅಂತಲೇ ಹೇಳ್ತೀನಿ. ಸ್ವೀಟಿಂದ ದೂರ ಇರಿ, ಬೇಕ್ರಿ ಐಟಮ್ಸಿಂದ ದೂರ ಇರಿ. ಹೊರಗಡೆ ತಿರು ತಿನ್ನೋ ಯಾವುದೇ ಫುಡ್, ಹೋಟೆಲ್ ಫುಡ್ ಆಗಲಿ, ರೋಡ್ ಸೈಡ್ ಫುಡ್ ಆಗಲಿ, ಸಾಧ್ಯವಾದಷ್ಟು ದೂರ ಇರಿ. ಖಂಡಿತವಾಗ್ಲೂ ಅದರಿಂದ ಹೆವಿ ಡೇಂಜರ್ ಇದೆ ಅಂತಲೇ ಹೇಳ್ತೀನಿ. ಇವತ್ತು ಮಾನಸಿಕ ಖಿನ್ನತೆಗೆ ಎಷ್ಟೋ ಜನ ಒಳಗಾಗ್ತಾರಲ್ಲ, ಇವೆಲ್ಲ ಫುಡ್ಗಳು ಕಾರಣ ಆಗುತ್ತೆ, ಹೊರಗಡೆ ತಿನ್ನೋ ಫುಡ್ಗಳು ಕಾರಣ ಆಗುತ್ತೆ. ಅರ್ಥ ಆಯ್ತಲ್ಲ? ಇದೆಲ್ಲ ಆದಮೇಲೆ ಮಕ್ಕಳನ್ನ ನೋಡ್ಕೊಳ್ತೀವಿ. ಬಾಣಂತನದಲ್ಲಿ ಆಲೋಚನೆ ಮಾಡೋ ರೀತಿಗಳು ಬೇರೆ ಆಗಿಬಿಡುತ್ತೆ. ಬಾಣಂತನದಲ್ಲಿ ಸಾಧ್ಯವಾದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಬಾಣತಿಯಲ್ಲಿ ನರ ನಾಡಿಗಳೆಲ್ಲ ವೀಕ್ ಆಗಿರುತ್ತೆ, ಬಾಣತಿ ಸನ್ನಿ ಅಂತ ಆಗ್ಬಿಡುತ್ತೆ. ಬಾಣತನದಲ್ಲಿ ಸಾಧ್ಯವಾದಷ್ಟು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಲೈಫು ಚೆನ್ನಾಗಿರುತ್ತೆ. ಬಾಣತೆ ಸ ಬಾಣತಿ ಸನ್ನಿ ಆಗೋ ಕಾರಣ ಏನು ಗೊತ್ತಾ? ಭಯ, ಆತುರ, ಗಾಬರಿ, ತುಂಬ ಯೋಚನೆ ಮಾಡೋದ್ರಿಂದ ಮೊದಲೇ ನಮ್ಮ ಬಾಡಿಲಿರೋ ನ ವೀಕ್ನೆಸ್ ಆಗಿರ್ತೀವಿ, ಇನ್ನೂ ವೀಕ್ ಆಗುತ್ತೆ. ಲೈಫು ಲಾಸ್ಟಿಗೆ ನಾವೇ ಕಳ್ಕೊಬೇಕಾಗತ್ತೆ. ಅದನ್ನು ಆ ಥರ ತಿಳ್ಕೊಳ್ಳಿ. ಜೊತೆಗೆ ಸ ಏನು ಮನೆಯಲ್ಲೇ ಸಿಗುವಂಥ ಕಡಲೆ ಹಿಟ್ಟಾಗಿರ್ಬೋದು, ಮೆಂತ್ಯ ಹಿಟ್ಟಾಗಿರ್ಬೋದು, ಇದನ್ನು ಯೂಸ್ ಮಾಡ್ಕೊಳ್ಳಿ. ಇನ್ನು ಇವಾಗ ಕೇಳಲೇಬೇಕಾಗಿಲ್ಲ, ಕಿತ್ತಳೆ ಹಣ್ಣು ಟೈಮು. ಕಿತ್ತಳೆ ಹಣ್ಣಿನ ಸಿಪ್ಪೆ ತೆಗೆದು ಅದನ್ನು ಚೆನ್ನಾಗಿ ಒಣಗಿಸಿ, ಅದ್ರ ಜೊತೆಗೆ ರೋಸ್ ಪೆಟಲ್ಸ್ಗಳನ್ನ ಒಣಗಿಸಿ, ಇಲ್ಲ ಅಂತಂದರೆ ದಾಸವಾಳದ ಎಲೆಗಳನ್ನು ಒಣಗಿಸಿ ಇಟ್ಕೊಳ್ಳಿ, ದಾಸವಾಳದ ಹೂವುಗಳನ್ನು ಒಣಗಿಸಿ ಇಟ್ಕೊಳ್ಳಿ. ದಾಸವಾಳದ ಹೂವುಗಳಿಂದ ಎಷ್ಟು ಬೆನಿಫಿಟ್ ಇದೆ ಗೊತ್ತಾ ತಲೆಗೆ ಹಾಕ್ಕೊಳ್ಳೋದ್ರಿಂದ. ನೀವೇನಾದರೂ ತಲೆಗೆ ಮಾಸ್ಕ್ ಹಾಕಬೇಕಾದ್ರೆ ಸ್ವಲ್ಪ ನೀವೇನಾದ್ರೂ ಮೆಂತ್ಯ ಅದನ್ನೆಲ್ಲ ರುಬ್ಬಿ ತಲೆಗೆ ಒಂದು ಹೇರ್ ಪ್ಯಾಕ್ ಅಂತ ಹಾಕೋತಿರಲ್ಲ, ಅದ್ರ ಜೊತೆಗೆ ಕರಿ ಜೀರಿಗೆ ಅಂತ ಸಿಗುತ್ತೆ, ಅದನ್ನು ಸಹ ರುಬ್ಬಾಕೊಳ್ಳಿ. ಹೇರ್ಗೆ ಒಳ್ಳೆ ಗ್ರೋತ್ ಕೊಡುತ್ತೆ ಅಂತಲೇ ಹೇಳ್ತೀನಿ. ಹಾಗೆಯೇ ಅಗಸೆ ಬೀಜವನ್ನು ಮಿಸ್ ಮಾಡ್ದಿರ ತಲೆಗೆ ಒಂದು ಹೇರ್ ಪ್ಯಾಕಾಗಿ ಯೂಸ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಿರುತ್ತೆ. ಈ ಸಣ್ಣ ಪುಟ್ಟ ಬದಲಾವಣೆಗಳಿಂದ ನಮ್ಮ ಅಂದ ಇನ್ನೂ ಜಾಸ್ತಿ ಆಗುತ್ತೆ ಕಣ್ರಿ. ನಾವು ಚಟಪಟ ಅಂತ ಓಡಾಡೋದು ಯಾವ ಕಾರಣ ಏನು ಗೊತ್ತಾ? ನಾವು ತಿನ್ನೋ ಫುಡ್ಡಿಂದ, ನಾವು ಮಾಡೋ ವಾಕಿಂಗಿಂದ, ನಾವು ಆಲೋಚನೆ ಮಾಡೋ ರೀತಿಯಿಂದ, ನಾವು ಹಾಕೊಳ್ಳೋ ಡ್ರೆಸ್ಸಿಂದ, ನಾವು ಮೇ ಮಾಡೋ ಮೇಕಪ್ಪಿಂದ ನಮ್ಮ ಅಂದ ಚೆಂದ ಯಾವಾಗಲೂ ಇರುತ್ತೆ, ಕಣ್ಣಲ್ಲಿ ಕಾಂತಿ ಇರುತ್ತೆ. ನಾವು ತಿನ್ನೋ ಫುಡ್ಡಿಂದನೇ ಕಣ್ಣಲ್ಲಿ ಕಾಂತಿ ಬರೋದು, ಮುಖದಲ್ಲಿ ನಗು ಬರೋದು. ಯಾವಾಗಲೂ ಸಂತೋಷವಾಗಿರಬೇಕು ಅಂತಂದರೆ ನಾವು ಆಲೋಚನೆ ಮಾಡೋ ರೀತಿಗಳು ಬದಲಾಗಬೇಕು. ಆವಾಗಲೇ ನಾವು ಸೌಂದರ್ಯವಾಗಿರೋದಕ್ಕೆ ಸಾಧ್ಯ ಹೊರತು ಇಲ್ಲಾಂದರೆ ಸಾಧ್ಯ ಇಲ್ಲ. ಬಸ್ಸಾರು ಮಾಡ್ತಾಯಿದ್ದೀನಿ ಬನ್ನಿ. ಬೀನ್ಸು, ಹೆಸ್ರು ಕಾಳು, ಬೇಳೆ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಹೆಸ್ರು ಕಾಳನ್ನ ಸಿಂಪಲಾಗಿ ಹುರ್ಕೊಂಡಿದ್ದೀನಿ, ಜಾಸ್ತಿ ಗರ್ಗರಿಯಾಗಿ ಹುರಿದಿಲ್ಲ, ಕೆಂಪು ಹುರಿದಿಲ್ಲ. ಅದನ್ನು ಬೇಯಿಸ್ಕೊಂಡು ಇದನ್ನು ಬಸ್ಕೋತೀನಿ. ಬಸ್ಕೊಂಡು ಮಸಾಲ ರೆಡಿ ಮಾಡ್ಕೊಳ್ತೀನಿ. ಟೊಮೊಟೊ, ಈರುಳ್ಳಿ, ಕೊತ್ ಕರಿಬೇವು ಸೊಪ್ಪು, ಜೀರಿಗೆ, ತೆಂಗಿನಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ರುಬ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಹಾಕಿ ರುಬ್ಕೊಳ್ಳೋದು. ಇದನ್ನು ರುಬ್ಬಿ ಒಂದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಸ್ಕೊಂಡಿರೋ ಕಟ್ಟಿಗೆ ನಾನು ಇದಾಕ್ತಾಯಿದ್ದೀನಿ ಅಚ್ಕಾರದ ಪುಡಿ, ಬೇಳೆ ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ಅದರ ಜೊತೆಗೆ ಹುಣಸೆ ರಸ ಬಿಟ್ಟು ಚೆನ್ನಾಗಿ ಕುದಿಯೋಕೆ ಇಡ್ತೀನಿ. ಅದು ಚೆನ್ನಾಗಿ ಕುದ್ದ ಮೇಲೆ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದ್ದ ಮೇಲೆ ರುಬ್ಬಿಟ್ಕೊಂಡಿರೋದನ್ನು ಹಾಕಿ ಅದನ್ನು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸಿ ಅದಕ್ಕೊಂದು ಒಗ್ಗರಣೆ ಕೊಟ್ಟರೆ ಬಸ್ಸಾಂಬಾರು ರೆಡಿ ಆಯಿತು. ಇನ್ನು ಕಾಳಿಗೆ ನಾರ್ಮಲಾಗಿ ಒಣಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು, ತೆಂಗಿನಕಾಯಿ ತುರಿ ಹಾಕಿ ಕಾಯಿಗೆ ಒಗ್ರ ಕಾಳಿಗೆ ಒಗ್ಗರಣೆ ಕೊಡ್ತು ಅಂದರೆ ಬಸ್ಸಾರು ಕಾಳು ರೆಡಿ ಆಯಿತು ಸ್ನೇಹಿತರೆ. ಮುದ್ದೆಗೆ ಮತ್ತು ರೈಸ್ಗೆಲ್ಲ ಒಳ್ಳೆಯ ಚೆನ್ನಾಗಿರುತ್ತೆ ರುಚಿಯಾಗಿ. ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ಮನೆಯಲ್ಲಿ ಇರೋರೇ ಆಗಲಿ, ಕೆಲಸದಲ್ಲಿ ಇರೋರೇ ಆಗಲಿ, ನಾನು ಅಂದ ಇಲ್ಲ, ನಾನು ಚೆಂದ ಇಲ್ಲ ಅನ್ನೋದಲ್ಲ. ಕೆಲವೊಂದು ಮುನ್ನೆಚ್ಚರಿಕೆಯಾಗಿ ಕೆಲವೊಂದು ಆಲೋಚನೆಗಳು ಮಾಡಿದ್ರೆ, ಕೆಲವೊಂದು ಟೈಮ್ ಸಿಕ್ಕಿದ್ರೂ ಸಹ ನೆಗ್ಲೆಕ್ಟ್ ಮಾಡಿ ಮನೇಲಿ ಕೂತ್ಕೊಳ್ಳೋದಲ್ಲ. ಸಣ್ಣ ಪುಟ್ಟ ಲೈಫಲ್ಲಿ ಬದಲಾವಣೆಗಳು ನಾವು ಮಾಡ್ಕೋಬೇಕಾಗತ್ತೆ. ನಾ ತಪ್ಪಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸೋದಲ್ಲ. ಯಾರೇ ಆದರೂ ನಾವು ದಪ್ಪ ಮಾ ದಪ್ಪ ಆಗೋದಕ್ಕೆ ಆಗಲಿ, ಸಣ್ಣ ಆಗೋದಕ್ಕೆ ಆಗಲಿ ನಾವೇ ಕಾರಣಕರ್ತರಾಗಿರ್ತೀವಿ. ನಾವು ಆಲೋಚನೆ ಮಾಡೋ ರೀತಿ ನಮ್ಮ ಊಟದಲ್ಲೇ ಆಗಿರ್ಬೋದು ಅಥವಾ ನಮ್ಮ ನೆಗ್ಲೆಕ್ಟ್ ಏನೇ ಇರುತ್ತೆ ಅದು ತುಂಬಾ ನಮ್ಮ ಜೀವನದ ಮೇಲೆ ನ ಪರಿಣಾಮ ಬೀರುತ್ತೆ. ನಮ್ಮ ಮುಖದಲ್ಲಿ ನಗು ಹೋಗಿದೆ ಅನ್ನೋದಕ್ಕೆ ನಾವೇ ಕಾರಣಕರ್ತರಾಗಿರ್ತೀವಿ ಹೊರತು ಅದಕ್ಕೆ ಗಂಡ ಆಗಲಿ ಮಕ್ಕಳಾಗಲಿ ಅಲ್ಲ. ಮಗು ಆಗೋಕ್ಕೂ ಮುಂಚೆ ಚೆನ್ನಾಗಿದೆ, ಈಗ ಚೆನ್ನಾಗಿಲ್ಲ ನಾನು ಅಂತಂದರೆ ಅದು ಗಂಡನ ಮೇಲೂ ಹೇಳೋದಲ್ಲ, ಮಕ್ಕಳ ಮೇಲೂ ಹೇಳೋದಲ್ಲ. ಹೆಣ್ಣು ಅಂದಮೇಲೆ ತಾಯಿ ಆಗಲೇಬೇಕು, ಮದುವೆ ಅಂತಂದಮೇಲೆ ಸಂಸಾರ ಮಾಡಲೇಬೇಕು, ಸಂಸಾರ ಕುಟುಂಬ ಅಂತಂದಮೇಲೆ ಎಲ್ಲರ ಜೊತೆಗೂ ಒಡನಾಟ, ಜಗಳ, ಪ್ರೀತಿ, ವಿಶ್ವಾಸ, ಮುನಿಸು ಎಲ್ಲ ಇದ್ದೇ ಇರುತ್ತೆ. ಇದೆಲ್ಲರ ಮಧ್ಯದಲ್ಲಿ ನಮ್ಮನ್ನು ನಾವು ಕಾಪಾಡ್ಕೊಂಡು ಹೋಗೋದೇ ಒಂದು ಟಾಸ್ಕ್ ಇದ್ದಂಗೆ. ಆ ಕಾಪಾಡ್ಕೊಂಡು ಹೋಗೋದ್ರಲ್ಲಿ ಯಾವ ರೀತಿ ಕಾಪಾಡ್ಕೊಂಡು ಹೋಗಬೇಕು, ಯಾವ ರೀತಿಯಲ್ಲಿ ನಾವು ಹೋಗಬೇಕು, ನಮ್ಮ ಇಂದಿನ ಕಾಲದ ಪದ್ಧತಿಗಳು ಇವತ್ತಿಗೂ ಸಹ ಅನುಸ್ ಅನುಸರಿಸ್ಕೊಳ್ತಾ ಹೋದರೆ ನಮ್ಮ ಜೀವನದ ಆರೋಗ್ಯ ಎಷ್ಟೋ ಸುಧಾರಿಸ್ ಸುಧಾರಿಸ್ಕೊಂಡು ಹೋಗುತ್ತೆ. ನಾವು ಆಲೋಚನೆ ಮಾಡೋ ರೀತಿ, ಊಟದ ಪದ್ಧತಿಗಳು, ಎಷ್ಟು ಗಂಟೆಗೆ ಊಟ ಮಾಡಬೇಕು, ಎಷ್ಟು ಗಂಟೆಗೆ ಏಳಬೇಕು, ಎಷ್ಟೊತ್ತು ನಾವು ವಾಕಿಂಗ್ ಮಾಡಬೇಕು, ಇವೆಲ್ಲನೂ ನಾವು ಅಳವಡಿಸ್ಕೊಳ್ತಾ ಹೋದರೆ ಖಂಡಿತವಾಗ್ಲೂ ನಾವು ಆರೋಗ್ಯವಾಗಿರುತ್ತೀವಿ, ನಮ್ಮ ಅಂದ ಚಂದನೂ ಚೆನ್ನಾಗಿರುತ್ತೆ, ನಮ್ಮ ಮುಖದಲ್ಲಿ ನಗು, ನಮ್ಮ ಕಣ್ಣಲ್ಲಿ ಕಾಂತಿ ಇರುತ್ತೆ ಅಂತಲೇ ಹೇಳ್ತೀನಿ. ಇವತ್ತಿನ ಪ್ಯಾಕೆಟ್ ಪೌಡ್ರುಗಳು, ಪ್ಯಾಕೆಟ್ ಊಟ, ಆಮೇಲೆ ರೋಡ್ ಸೈಡ್ ಪ್ಯಾಕೆಟ್ ಊಟ ತಿಂಡಿಗಳು, ಬೇಕ್ರಿ ಐಟಮ್ಸ್ಗಳು, ಇವನ್ನೆಲ್ಲ ತಿನ್ಕೊಂಡು ಹೋದರೆ ನಾವೇನನ್ನು ಕಳ್ಕೊಳ್ತೀವಿ ನಿಮಗೆ ಗೊತ್ತಾಗಿದೆ ಅಲ್ವಾ? ನಾವು ಅಂದ ಚಂದ ಎಲ್ಲನೂ ನಾವೇ ನಮ್ಮ ಕೈಯಾರೆ ಕಳ್ಕೊಳ್ತಿರೋದು ಹೊರತು ಗಂಡನೂ ಅಲ್ಲ, ಮಕ್ಕಳು ಅಲ್ಲ, ಅತ್ತೆ ಮಾವನೂ ಅಲ್ಲ. ಅದಕ್ಕೆ ಕಾರಣಕರ್ತರು ನಾವೇ ಆಗಿರ್ತೀವಿ. ಯಾರು ಕರ್ಕೊಂಡೋಗ್ಬಿಟ್ಟು ನೀನು ಮನೆಯಲ್ಲಿ ಖಾರ ಪುಡಿ ಮಾಡ್ಕೋಬೇಡ, ಸಾಂಬಾರು ಪುಡಿ ಮಾಡ್ಕೊಬೇಡ, ಅರಿಶಿನ ಪುಡಿ ಮಾಡ್ಕೋಬೇಡ, ರಾಗಿ ಹಿಟ್ಟು ರೆಡಿ ಮಾಡಿಸ್ಕೋಬೇಡ, ಗೋಧಿ ಹಿಟ್ಟು ರೆಡಿ ಮಾಡಿಸ್ಕೋಬೇಡ, ಎಲ್ಲನೂ ಪ್ಯಾಕೆಟೇ ತೊಗೊಂಡು ಬಂದು ಮಾಡು ಅಂತ ಯಾರೂ ಹೇಳಲ್ಲ ಸ್ನೇಹಿತರೆ. ಕೆಲವೊಂದು ಸಮಯಗಳನ್ನು ಕೊಟ್ಟರೆ ಹೈಜಿನಿಕ್ಕಾಗಿ ನಾವು ಮನೆಯಲ್ಲೇ ಕೆಲವೊಂದು ಪುಡಿಗಳನ್ನ ಮಾಡಿಸ್ಕೋಬೋದು, ಕೆಲವೊಂದು ಹಿಟ್ಟುಗಳನ್ನ ರೆಡಿ ಮಾಡಿಸ್ಕೋಬೋದು. ಅಂಗಡಿನಲ್ಲಿ ಯಾವ್ಯಾವ ರೀತಿ ಮಾಡಿಕೊಟ್ಟಿರ್ತಾರೋ, ಏನೇನು ಕೆಮಿಕಲ್ ಹಾಕಿರ್ತಾರೋ ಹುಳ ಬರಬಾರ್ದು ಅಂತ, ಇದರಿಂದ ನಮ್ಮ ದೇಹದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ. ಜೋಬ್ಗೂ ಕತ್ರಿ, ದೇಹಕ್ಕೂ ಕತ್ರಿ ಅಂತಲೇ ಹೇಳ್ತೀನಿ. ಜೋಬ್ಗೆ ದುಡ್ಡಿಂದ ಹೋದರೆ ದೇಹಕ್ಕೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಆರೋಗ್ಯದಲ್ಲದೆ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಮನಸ್ಸೇ ದೇಹಕ್ಕೆ ಮೂಲ ಕಾರಣ. ನಮ್ಮ ಮನಸ್ಸೇ ಹಾಳಾಯಿತು ಅಂದರೆ ದೇಹ ಏನೂ ಮಾಡೋಕ್ಕಾಗಲ್ಲ. ದೇಹ ಒಂದು ನಿಶ್ ಒಂದು ರೀತಿ ನಿಂತು ನೀರಂಗಾಗ್ಬಿಡುತ್ತೆ. ಯಾವತ್ತೂ ನಮ್ಮ ಮನಸ್ಸನ್ನು ಖುಷಿಯಿಂದ ಯೋಚನೆ ಮಾಡಬೇಕು. ಅನ್ಯರ ಬಗ್ಗೆ ಅನ್ಯರ ಬಗ್ಗೆ ಯೋಚನೆ ಮಾಡೋದು, ಅನ್ಯರಿಗೆ ಬೇರೆಯವ್ರು ಕೆಟ್ಟದ್ದು ಬಯಸೋದು ಬಿಟ್ಟು ನಮ್ಮ ಜೀವನ ನೋಡ್ಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ.